ನಾನು ಸ್ವಲ್ಪ ಜಾಸ್ತಿನೇ ಮಾತಾಡ್ತೀನಿ ಅಂತ ಮೊದಲೇ ಹೇಳಿದ್ದಾರೆ ನನಗೆ ಅವರು. ಅಂದ್ರೆ ಇಡೀ ರಾತ್ರಿ ಟೈಮ್ ಹೋಗ್ಬೇಕಲ್ಲಪ್ಪ, ಅದಕ್ಕೆ ಒಂದು ಗಂಟೆ ಆದ್ರೂ ತಗೋಬೇಕು ನಾನು ಅಂತ ಅವ್ರು ಹೇಳಿದ್ರು. ಅವ್ರು ಅಷ್ಟೊತ್ತು ಮಾತಾಡಿದ್ದು ನನಗೇನು ಆಶ್ಚರ್ಯ ಆಗಲಿಲ್ಲ, ಯಾಕೆಂದ್ರೆ ಮೊದಲೇ ಹೇಳಿದ್ರು. ಆ ಕೀರಂ ಬಗ್ಗೆ ಎಷ್ಟು ಸಮಯ ಮಾತನಾಡಿದ್ರೂ ಅದು ಸಾಕಾಗೋದಿಲ್ಲ. ನಮಗೆ ಇರೋ ಅನುಭವ ನೋಡಿದ್ರೆ ನಾವು ದಿನಗಟ್ಟಲೆ, ಒಂದು ರಾತ್ರಿ ಅಲ್ಲ ಅನೇಕ ರಾತ್ರಿಗಳು ಮಾತನಾಡುವಷ್ಟು ಸರಕು ನಮ್ಮೆಲ್ಲರ ಬಳಿ ಇದೆ. ಈ ಕಾರ್ಯಕ್ರಮವನ್ನ ನನಗೆ ಬಹಳ ತುಂಬ ಆಶ್ಚರ್ಯ ಮತ್ತು ಸಂತೋಷ ಅಂತ ಅನಿಸಿದ್ದು, ಅವರ ಶಿಷ್ಯರು ಇಷ್ಟು ವರ್ಷಗಳ ಕಾಲ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇರೋದು. ನಮ್ಮಲ್ಲಿ ಅನೇಕ ಸಾಹಿತಿಗಳನ್ನ ನೆನೆಸ್ಕೊಳ್ಳೋ ಕಾರ್ಯಕ್ರಮಗಳು ಇರ್ತವೆ, ಆಗಾಗ ಮಾಡ್ತಿರ್ತಾರೆ. ಕೆಲವರನ್ನ ಅವ್ರ ಮನೆಯವರು ನೆನೆಸ್ತಾರೆ, ವರ್ಷಕ್ಕೊಂದ್ಸರಿ ಏನಾದರೂ ಕಾರ್ಯಕ್ರಮ ಮಾಡಿ. ಬೇರೆಯವರು ಇನ್ಯಾರಿಗೂ ಗೊತ್ತೇ ಇರಲ್ಲ ಅದು. ಕೆಲವರನ್ನ ಟ್ರಸ್ಟ್ಗಳನ್ನು ಮಾಡಿ ಸರ್ಕಾರ ನೆನೆಯುತ್ತೆ. ಆದರೆ ಕೀರಂ ಅವರನ್ನ ತನ್ನ ಸಂಬಂಧಿಕರಲ್ಲದ ಹುಡುಗರು, ತನ್ನ ಜಾತಿಯವರಲ್ಲದ ಹುಡುಗರು, ಅವರಿಗೆ ನೇರವಾಗಿ ವಿದ್ಯಾರ್ಥಿಗಳು ಅಲ್ಲದೆ ಇರೋ ಹುಡುಗರು, ಅವರು ನಮ್ಮ ಮೇಷ್ಟ್ರು ಅನ್ನೋ ಪ್ರೀತಿಗೆ ಇಷ್ಟು ವರ್ಷಗಳ ಕಾಲ ನೆನೆಸ್ತಿರೋದಿದೆಯಲ್ಲ, ಹೀಗೆ ಇಡೀ ರಾತ್ರಿ ಕಾರ್ಯಕ್ರಮ ಮಾಡಿ, ಬಹುಶಃ ಭಾರತದಲ್ಲಿ ಈ ರೀತಿಯ ಇನ್ನೊಬ್ಬ ಲೇಖಕನನ್ನ ಈ ರೀತಿ ಪ್ರತಿ ವರ್ಷ ಇಡೀ ರಾತ್ರಿ ನೆನೆಸುವ ಇನ್ನೊಂದು ಉದಾಹರಣೆ ನನಗೆ ಗೊತ್ತಿರೋ ಹಾಗೆ ಇಲ್ಲ. ಬಹಳ ಪ್ರೀತಿಯಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ಖಂಡಿತ ಇಲ್ಲ. ಒಂದು ಕಾರ್ಯಕ್ರಮ ಮಾಡಿ ಬಿಡ್ಬೋದು, ಎರಡು ಕಾರ್ಯಕ್ರಮ, ಮೂರು ಕಾರ್ಯಕ್ರಮ ಮಾಡಿ ಬಿಡ್ಬೋದು. ಆದರೆ ಹದಿನಾಲ್ಕು ವರ್ಷಗಳಿಂದ ಕೀರಂ ನಮ್ಮ ಮೇಷ್ಟ್ರು, ನಮ್ಮ ಗುರು, ನಮ್ಮನ್ನು ಬಿಡ್ತಾ ಇಲ್ಲ ಕಣ್ರಿ, ಕಾಡಿಸ್ತಾನೆ ಅವರೇ ಅಂತ ಅನ್ನೋ ಭಾವನೆಯಿಂದ ಮಾಡ್ತಿದ್ದಾರಲ್ಲ, ತುಂಬಾ ಆಶ್ಚರ್ಯಕರವಾದ. ಮತ್ತು ಕೀರಂ ಬಗ್ಗೆ ಇವರಿಗಿರುವ ಪ್ರೀತಿ ಅಲ್ಲ ಅದು, ಕೀರಂ ಇವರನ್ನ ಎಷ್ಟು ಪ್ರಭಾವಿಸಿದ್ದಾರೆ ಅಂತ ಅನ್ನುವುದರ ದ್ಯೋತಕ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ನನ್ನ ಮೊದಲ ಸಂಕಲನ ತಂದಿದ್ದು ತೊಂಬತ್ತರಲ್ಲಿ, ಚಿನ್ನಸ್ವಾಮಿ ಎಂಬತ್ತೊಂಬತ್ತು ಅಂತ ಹೇಳಿದ್ರು, ಸ್ವಲ್ಪ ಒಂದು ವರ್ಷ ಸೀನಿಯರ್ ನನಗವರು. ತೊಂಬತ್ತರಲ್ಲಿ ತರುವಾಗ ನಮ್ಗೊಂದು ಸಂಕಟ ಇತ್ತು. ಅವಾಗ ಬಂಡಾಯ ಸಂಘಟನೆ ಬಹಳ ಪ್ರಖರವಾದ ಬಿರುಸಿನಲ್ಲಿತ್ತು. ಇಕ್ಕರ್ಲ ಒದಿರ್ಲ ಅಂತ ಬರೀದೇ ಇದ್ರೆ ಅವನು ಕವಿನೇ ಅಲ್ಲ ಅನ್ನೋರೆಲ್ಲರೂ. ಆ ರೀತಿ ಬರೀದೇ ಇದ್ರೆ ಎಂತ ಕವಿನೇ ಅವನು ಅಂತ ಕೇಳೋರು ಆ ಕಾಲ. ಅದರಿಂದ ತಪ್ಪಿಸಿಕೊಂಡು ಬರೆಯೋದಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ.
ಆ ಬಿರುಸಿನಿಂದ, ಆಕ್ರೋಶದಿಂದ, ಆಕ್ರೋಶವೇ ಕಾವ್ಯ ಅಂತ ತಿಳ್ಕೊಂಡಿದ್ದ ಕಾಲದಲ್ಲಿ ಎಷ್ಟು ಜನ ಕವಿಗಳು ಹುಟ್ಟುಬಿಟ್ಟಿದ್ರು ಅಂದ್ರೆ ನಿಮಗೆಲ್ಲ ಆಶ್ಚರ್ಯ ಆಗ್ತದೆ. ಒಂದು ಘಟನೆ ಹೇಳ್ಬೇಕು ನಾನು. ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಬಂಡಾಯ ಸಾಹಿತ್ಯ ಸಮ್ಮೇಳನ ಅಂತ ಮಾಡಿದರು. ನಾನು ಅದರ ಉದ್ಘಾಟನೆಗೆ ಹೋಗಿದ್ದೆ. ಚಂಪಾ ಅವರು ಅದರ ಆಯೋಜಕರು. ಒಂದು ಇಡೀ ಮಧ್ಯಾಹ್ನ ಮೊದಲನೇ ದಿನ ಒಂದು ಐವತ್ತು ಜನ ಕವಿಗಳು ಕಾವ್ಯವಾಚನ, ಎರಡನೇ ದಿನ ಮತ್ತೊಂದು ಐವತ್ತು ಜನ ಕವಿಗಳು ಕಾವ್ಯವಾಚನ, ಮತ್ತೆ ಗಲಾಟೆ ಶುರುವಾಯಿತು. ನಾನು ಯಾಕೆ ಸರ್ ಏನು ಗಲಾಟೆ ಆಗ್ತಿದೆಯಲ್ಲ, ಈ ಯಂಗ್ಸ್ಟರ್ಸ್ ಎಲ್ಲ ಈ ರೀತಿ ಕೂಗಾಡ್ತಾವ್ರಲ್ಲ ಯಾಕೆ ಅಂತ ಕೇಳಿದೆ. ಇಲ್ಲ ಇಲ್ಲ, ನನ್ನ ಕವಿಗೋಷ್ಠಿಗೆ ಹಾಕಿಲ್ಲ ಅಂತ ಒಂದು ನಲವತ್ತೈವತ್ತು ಜನ ಗಲಾಟೆ ಮಾಡ್ತಾವ್ರೆ ಅಂತ ಅಂದರು. ನಾನು ಈ ಉತ್ತರ ಕರ್ನಾಟಕದಲ್ಲಿ ಇಷ್ಟೊಂದು ಜನ ಕವಿಗಳಿದ್ದಾರೆ ಅಂದ್ರಿ, ಇದು ಏನಪ್ಪ ಇದು ಸಮಾಚಾರ ಅಂತ ಹೇಳಿ ನನಗೆ ಗಾಬರಿನೇ ಆಯಿತು. ಆಮೇಲೆ ಒಂದಷ್ಟು ವರ್ಷಗಳು ಬಿಟ್ಟ ಮೇಲೆ, ಒಂದು ಹತ್ತು ವರ್ಷ ಬಿಟ್ಟು ಹಿಂತಿರುಗಿ ನೋಡಿದ್ರೆ ಆ ಇನ್ನೂರು ಜನ ಕವಿಗಳಲ್ಲಿ ಇಬ್ಬರು ನಾವು ನೆನೆಸ್ಕೊಳ್ಳುವಂಥ ಕವಿಗಳು ಕಾಣ್ತಾ ಇಲ್ಲ. ಆಗ ನಾನು ಸಾಮಾನ್ಯವಾಗಿ ಹೇಳ್ತಿದ್ದೆ ಕವಿಗಳಿಗೆಲ್ಲ, ಕವಿಯ ಒಳಗಡೆನೆ ಒಬ್ಬ ವಿಮರ್ಶಕ ಇರ್ತಾನೆ, ಅವನು ಯಾವಾಗಲೂ ಎಚ್ಚರಿಕೆಯನ್ನು ಕೊಡ್ತಾ ಇರ್ತಾನೆ ಕವಿಗೆ. ಅಣ್ಣ ಒಳ್ಳೇದು ಬರೀ, ಒಳ್ಳೇದು ಬರೀ ಅಂತ ಹೇಳ್ತಿರ್ತಾನೆ. ಕವಿತೆ ಬರೀ ಮೊದಲು, ಆಮೇಲೆ ಉಳಿದಿದ್ದೆಲ್ಲ ಬರೆಯುವಂತೆ ಅಂತ ಹೇಳ್ತಿರ್ತಾನೆ. ಆದರೆ ಒಂದು ಸಂಕಲನ ಎರಡು ಸಂಕಲನ ತಂದಮೇಲೆ ಆ ಕವಿನೇ ನಿಲ್ಲಿಸ್ಬಿಡ್ತಾನೆ ಬರೆಯೋದನ್ನ. ಯಾಕೆ ಅಂದರೆ ನಾನು ಕವಿತೆ ಬರೀತಾ ಇಲ್ಲ ಗುರು, ಏನೇನೋ ಬರೀತಾ ಇದ್ದೀನಿ, ಗೊತ್ತಾಗೋಯ್ತು ನನಗೆ, ಆದ್ರಿಂದ ನಾನು ಇನ್ನು ಮುಂದೆ ಬರೆಯಲ್ಲ ಅಂತ ಕವಿನೇ ತೀರ್ಮಾನ ಮಾಡಿ ರಿಟೈರ್ಮೆಂಟ್ ತಗೊಂಡ್ಬಿಡ್ತಾನೆ. ಈ ಕವಿಯ ಒಳಗಡೆ ಇರುವ ವಿಮರ್ಶಕ ಇದ್ದಾನಲ್ಲ, ಅವನು ಬಹಳ ಕ್ರೂರಿ. ಆ ಕವಿಗೆ ಹೇಳ್ತಾ ಇರ್ತಾನೆ, ಇಲ್ಲ ಗುರು ಸಾಕು ನಿಲ್ಸಮ್ಮ, ಎಷ್ಟು ಅಂತ ಬರೀತೀಯ, ಅದನ್ನೇ ಬರೀತಿದೀಯಲ್ಲಪ್ಪ ಸಾಕು ಅಂತ ಹೇಳ್ತಾನೆ. ಹಾಗೆ ಆ ಇನ್ನೂರು ಜನ ಕವಿಗಳು ಹುಟ್ಟಿಕೊಂಡ ಕಾಲ ಹೇಗಿತ್ತು ಅಂದ್ರೆ, ಕವಿತೆ ಬರೆದರೆ ಬಂಡಾಯ ಸಾಹಿತ್ಯದ ಅವನು ಮುಖ್ಯವಾದ ಕ ಹೋರಾಟಗಾರ ಅಂತ ಅನ್ನೋ ಅಭಿಪ್ರಾಯ ಇದ್ದ ಕಾಲ ಅದು. ನಾನು ಸ್ವಲ್ಪ ವರ್ಷಗಳ ಮೊದಲು ಕವಿತೆ ಬರೆಯಕ್ಕೆ ಆರಂಭ ಮಾಡಿದ್ದೆ. ಮೊದಲ ಸಂಕಲನ ಪ್ರಕಟವಾಗುವ ಒಂದು ಐದಾರು ವರ್ಷಗಳ ಕಾಲದಲ್ಲಿ ಕವಿತೆ ಬರೆದು ಇಟ್ಕೊಳ್ತಿದ್ದೆ. ಎಷ್ಟು ಭಯ ನಮ್ಮನ್ನು ಕಾಡ್ ನನ್ನನ್ನು ಕಾಡ್ತಿತ್ತು ಅಂದ್ರೆ, ಇದನ್ನು ಎಲ್ಲಾದರೂ ಪ್ರಕಟ ಮಾಡಿದ್ರೆ ಯಾರು ಏನಂತಾರೋ ಅಲ್ಲ ಮಾರಾಯ, ಇದು ಕವಿತೆ ಹೌದೋ ಅಲ್ವೋ ಅಂತ ಭಯ ಬೀಳ್ತಿದ್ದೆ. ಒಂದು ದಿನ ನಾನು ಕೀರಂ ಅವ್ರನ್ನ, ಆವಾಗ ಕೀರಂ ಅಂದ್ರೆ ಕಾವ್ಯ, ಕಾವ್ಯ ಅಂದ್ರೆ ಕೀರಂ ಅನ್ನೋ ಅಭಿಪ್ರಾಯ ಇದ್ದ ಕಾಲ ಅದು. ಅವರು ಬಂಡಾಯ, ನವ್ಯ, ದ ನವೋದಯ ಇದ್ಯಾವುದಕ್ಕೂ ಕೇರ್ ಮಾಡ್ತಿದ್ದವರಲ್ಲ. ಕಾವ್ಯ ಬರ್ದಿದ್ದೀಯನಪ್ಪ ನೀನು ಅಂತ ಕೇಳೋರು. ನೀನು ಬರೆದಿರೋದು ಕಾವ್ಯ ಆಗಿದೆಯಾ, ಆವಾಗ ನೀನ್ ಕವಿ, ಆಮೇಲೆ ನಿನ್ ಪಂಥ ಇತ್ಯಾದಿ ಇತ್ಯಾದಿ ನಡೀತದೆ ಅಂತ.